ಮಕ್ಳ, ನಿಮ್ಮಮ್ಮ ಉಂಡಿ ಹೊಡಿತಾಳೆ, ಬನ್ರೋ ನೋಡ್ರೋ ಅಲ್ಲಿ.
ಉಂಡಿ ಹೊಡಿತೀನಿ, ನೀನು ಕುಂಡಿ ಹೊಡಿತೀನ. ಬನ್ನಿ ಬನ್ರೋ, ಬಾ ಚೆರಿ, ಬಾ ಚೆರಿ
ಗುಲಾಬಿ ಎಲ್ಲ ಸೀರಿಯಸ್ ಆಗಿ ಕೂತವ್ರೆ, ನೋಡ್ತಾವ್ರೆ ನಿನ್ನನ್ನೇ.
ಬಾ. ನಮ್ಮಮ್ಮ ಏನೋ ಏ ಬರ ಇಲ್ಲ, ಏನಿದೆ ನೋಡು, ಬಾರ ಅವನಿಗೆ ಬಾ.
ಲೇ ಬೇಬಿ, ದೊಡ್ಡ ಮನುಷ್ಯ ಅಲ್ಲಿ ನೋಡ್ರೋ, ಅಲ್ಲಿ ನೋಡ್ರೋ, ಎಷ್ಟು ಕುಡಿಕೊಳ್ಳಿ ನಿಮ್ಮಮ್ಮ. ನೋಡ್ರೋ ನೋಡ್ರೋ. ಓಹೋ ಹೋ ಹೋ ಹೋ, ಜಿಂಗಲಕ್ಕಿ ಜಿಂಗಲಕ್ಕಿ.
ಏಳ್ಸಕ್ಕೆ ಯಾರನ್ನ ಕರ್ಕೊಂಡ್ ಬರ್ಲಿ? ಇದನ್ನು ಅಷ್ಟೇ.
ಮಕ್ಕಳ ಪುಟ್ಟಿ ನೋಡಲ್ಲಿ, rich kid rich kid
500 ರೂಪಾಯಿ ನೋಟೆ. ಏನಾರ ಚಿಲ್ಲರೆ ಇದೆಯಮ್ಮ? ಏನಾರ ಐತಾ?
rich kid.
Ramu ಬನ್ರು ಬನ್ನಿ.
ಮಕ್ಳು ಊಟಕ್ಕೆ
ಎಸ್, ನನ್ನ ಮಕ್ಕಳಿಗೆ, ನನ್ನ ಮಕ್ಕಳಿಗೆ, ನನ್ನ ಮುದ್ದು ಮಗುಗೆ ತಗೊಳ್ಳಿ ತಗೊಳ್ಳಿ ಗೌರಿ. ಬನ್ರೋ.
ನೋಡ್ರು, ಹೆಣ್ಮಕ್ಳು ಉಂಡಿಲಿ ಎಷ್ಟು ಕೂಡಿಕ್ತಾರೆ ಕಳ್ಳನ್ ಮಕ್ಳು.
ಸಾಸಿವೆ ಡಬ್ಬ. ಕಳ್ಳನ ಮಕ್ಳೇನು ಸೇಫ್ಟಿಗೆ ಇಟ್ಕೊಳ್ಳೋದು, ಏನಾರ ಒಡವೆ ಕಡಿಮೆ ಆದ್ರೆ ನಾನು ಒಡವೆ ತಗೊಳ್ಳೋಣ ಅಂತ.
ಓಹ್, ಏನು ತಿರುಪತಿ ಉಂಡಿ ಥರ ಆಯ್ತಿದು?
ತಿರುಪತಿ ಕೂಡಿಟ್ರ ದುಡ್ಡು.
ಇಷ್ಟೊಂದು ಎಲ್ಲಿಂದ ಬಂತು? ಏನು ಕೊಡಿಟ್ಟಿರೋ ದುಡ್ಡು?
ಪ್ರಶ್ನೆ ನೋಡು, ಕೂಡಿಟ್ರೆ ಅಂದ್ರೆ ಅದು ನೀನು ಟ್ರಿಪ್ಪು ಕೊಡೋಕ್ಕೆ ಉಂಡಿ, ಅದು ಬೇರೆ ಸಪ್ರೇಟು.
ಇನ್ನೂ ಒಂದು ಉಂಡಿ, ಎರಡು ಉಂಡಿ ಇದೆಯಲ್ಲ.
ಇದು ನನ್ನ ಪರ್ಸ್ನಲ್ ಉಂಡಿ.
ಏನ್ ಕೂರಿಸ್ಕೊಂಡಿದ್ದೆ ದೊಡ್ಡ ಮನುಷ್ಯನ, ಎಷ್ಟು ಎಣಿಸ್ದೆ?
20,000 ಕೂಡ್ಸಿದ್ದೀನಿ ಕಣಪ್ಪ, ಬರೀ 500 ರೂಪಾಯಿ ನೋಟೆ. ಚಿಲ್ಲರೆ ಪಲ್ರೆ ಎಲ್ಲ ಪರ್ಸಲ್ಲಿದೆ ಇದೆಲ್ಲ.
ಸರಿ ಕಿತ್ಕೊಂಡು ನೋಡೋಗೋ ಕಾಸ್ನ.
ಇದ್ರದ್ದು ವ್ಯಾಲ್ಯೂ ಅವಳಿಗೆ ಏನು ಗೊತ್ತು? ಊಟ ಕೊಡಬೇಕು, ಪ್ರೀತಿ ಮಾಡಬೇಕು ಅಲ್ವಮ್ಮ? ಅಲ್ವಮ್ಮ? ನಡಿ, ನಮ್ಮಮ್ಮ ರಿಚ್ಚು, ನಮ್ಮಮ್ಮ ರಿಚ್ಚು.
ಸೀಕ್ರೆಟ್ ಸೀಕ್ರೆಟ್ ಆಗಿ ಹೆಣ್ಮಕ್ಳು 20,000 ಕೂಡ್ಸಿಕ್ಕವ್ರೆ.
ವಿಯೆಟ್ನಾಮ್ ಬುಕ್ ಮಾಡಬೇಕು ಸೆಪ್ಟೆಂಬರ್ಗೆ.
ಆಯ್ತು, ನಾನು ಇದು ಕೊಡ್ತೀನಿ, ನಿನ್ನ ಅಕೌಂಟ್ಲಿರೋದು ಕೊಡ್ತೀವಿ, ವಾಪಸ್ಸು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಇಲ್ಲ ಅಕೌಂಟಲ್ಲಿ
ಮುಚ್ಕೊಂಡೋಗಯ್ಯೋ.
ಕಟ್ಟು 3600 ನಾಳೆ ಕಟ್ಟು ಮೊಬೈಲ್.
ನಮ್ಮ ಅಪ್ಪಂಗೆ ಟ್ರಿಪ್ಪಿಗೆ ಕಾಸು ಕೊಡ್ಬೇಕಂತ 20,000 ಕೂಡ್ಸಿರೋದು. ಏನಮ್ಮ ಮಾಡ್ತೀಯ 20,000ದಲ್ಲಿ?
ಯಾಕೆ 20,000ದಲ್ಲಿ ಒಂಚೂರು ಅಕೌಂಟಲ್ಲಿ ಒಂಚೂರು ದುಡ್ಡಿದೆ, ಎಲ್ಲ ಸೇರಿಸಿ ಏನಾರು ತಗೋತೀನಿ.
ಸೆಪ್ಟೆಂಬರ್ ಸೆಪ್ಟೆಂಬರ್ ವಿಯೆಟ್ನಾಮ್ಗೆ ಹೋಗ್ಬೇಕು, ಕೊಡು ಕಾಸು.
ಆಮೇಲೆ
ಏನ್ ತಗೋತೀಯ?
ಏನು ಗೊತ್ತಿಲ್ಲ.
ಅವಳು ಸ್ಟಿಕ್ಕರ್ ಹಾಕ್ದೇ ಇದ್ರೆ ಹಾಕ್ತಿದ್ದೆ ಪಿನ್ನು.
ಬುಂಡಿ ಹೊಡಿತಿದ್ರಂತೆ ನಿಂದು.
ಅಯ್ಯೋ, ಬರೀ ಪ್ಲಾಸ್ಟರ್ ಹಾಕಿದ್ರೆ ಉಂಡಿಗೆ ಜಿರ್ಲೆ ಹೊರಟೋಗುತ್ತೆ, ಅದಕ್ಕೆ ಪ್ಲಾಸ್ಟರ್ ಹಾಕ್ಬಿಟ್ರೆ ಹಾಕ್ಬೇಕ, ದುಡ್ಡು ಹಾಕ್ಬೇಕಾದ್ರೆ ತೆಗೆದ್ಬಿಟ್ಟು ಹಾಕ್ಬೋದು, ಮತ್ತೆ ಹಾಕ್ಬೋದು. ಹಾ, ಪೆದ್ದ ಏನ್ ಸೀಲ್ಡ
ಅವರು ದೇವಕ್ಕೆ
ನೀನು ಅಡಿಲೆಲ್ಲ ದೇಬಿರೋದೆಲ್ಲ ನಿಮ್ಮ ತವ್ರ ಮನೇಲಿ ಇಟ್ಕೊಳ್ಳಿ. ಹೆಂಡತಿ ಥರ ದೇಬದ್ರೆ ಗೊತ್ತಲ್ಲ, ಮಾರಿ ಹಬ್ಬ.
ಬೇಬಿ ಹಾಯ್ ಕೂಸು, ಕೂಸು ಬಂಗಾರ. ಅಲ್ಲಿ ನೋಡಲ್ಲಿ ಕುರಿ, ತಿಕ್ಲಿ ಕುರಿ ಆಗೋಳೆ. ಗೌರಿ ಹಾಯ್. ಕುರಿ ತಕ್ಕ ದಿಮ್ಮಿ ದಿಮ್ಮಿ ತಕ್ಕ ಕುರಿ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಹೆಂಗ್ ಆಡ್ತವೆ ಮನೇಲಿ, ಸುಮ್ಮನೆ ಇರಲ್ಲ. ಕುರಿ ಏನಾಯ್ತು ನಿನಗೆ? ಏನು ಬೆಳಗ್ಗೆಯಿಂದ ಡ್ಯಾನ್ಸ್ ಮಾಡ್ತಾ ಇದೀಯಾ? ಬೇಜಾನ್ ಡ್ಯಾನ್ಸ್ ಮಾಡ್ತಾ ಇದೀಯಾ? ಅವ್ವ ಎಲ್ಲಿಗೋಯ್ತೀಯ ಮತ್ತೆ? ಎಲ್ಲಿ <laughs> ಒಂದು ನಿಮಿಷ ಕೂರ್ತಾ ಇಲ್ವಲ್ಲ, ಎಲ್ಲ ಸೈಲೆಂಟಾಗವ್ರೆ. ಇವಳೊಬ್ಳದ್ದು ಹಾರ್ಬಟ ಜಾಸ್ತಿ ಆಗಿದೆ ಮನೇಲಿ ಇವತ್ತು. ನಿಮ್ಮಮ್ಮ ಉಂಡಿಲ್ ಕಾಸು ಹೊಡೆದ್ಲಲ್ಲ, ಅದಕ್ಕ ಪಾರ್ಟಿ ಮಾಡಕ್ ರೆಡಿ ಆಗಿದ್ದೀರಾ? ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಅವಳನ್ನ.
ಬಾ
ಬನ್ರೋ, ಎಷ್ಟು ದಿನ ಆಯ್ತು ಮಕ್ಳಿನ ವಿಡಿಯೋದಲ್ಲಿ ತೋರಿಸಿ.
ಹೌದು, ಬಜಾರಿನ ಮಾತ್ರ ತೋರಿಸ್ತಿಲ್ಲ, ಮೂಲೆಯಲ್ಲಿ ಕೂತವಳೆ.
ಬಜಾರಿ ಆಟ ಆಡಿದ ಇಷ್ಟೊತ್ತು ತೋರಿಸಿದ್ದೀನಿ ನಾನು, ನೀನು ನೋಡಿಲ್ಲ ಅವಳ ಆಟನ ಅಷ್ಟೇ. ಅಮ್ಮ ನನಗೆ ಯಾರೋ ಒಬ್ರು ಕಮೆಂಟಲ್ಲಿ ಹಾಕಿದ್ರು, ತುಂಬ ಲೂಸ್ ಮೋಷನ್ ಆಗ್ತಾಯಿದೆ, ವಾಂತಿ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರಮ್ಮ. ಬೇಕಾಗಿರ್ಬೋದು ಅಥವಾ ಪರ್ಷಿಯನ್ ಕ್ಯಾಟ್ ಆಗಿರ್ಬೋದು.
ಯಾರದೇ ಆಗಿರಲಿ ಫುಡ್ ಪಾಯ್ಸನ್ ಆಗಿರುತ್ತೆ, ಏನೋ ತಿಂದಿರ್ತಾರೆ, ಇಲ್ಲ ಕೂದಲು ನೆಕ್ಕೊಂಡು ಒಳಗಡೆ ಹೋಗಿರುತ್ತೆ, ಅದು ಈಚೆ ಬರೋ ತನಕ ವಾಂತಿ ಆಗ್ತಿರುತ್ತೆ. ತೀರಾ ವಾಂತಿ ಆದರೆ ಆಗಲಿ 3-4 ಸಲ ಆದರೆ ಏನು ಸುಸ್ತಾಗಲ್ಲ. ಜಾಸ್ತಿ ಲೂಸ್ ಮೋಷನು ಬೇದಿ ಏನಾರ ಆಯ್ತಂದರೆ ರೆಮಿಡೀಸು. ಭಾನುವಾರ ಆಸ್ಪತ್ರೆ ಅರ್ಧ ದಿನ ಇರುತ್ತೆ, ಇನ್ನು ಅರ್ಧ ದಿನ ಇರಲ್ಲ. ಆ ಥರ ಆದರೆ ಆಸ್ಪತ್ರೆ ಕರ್ಕೊಂಡೋಗಿ ಪರವಾಗಿಲ್ಲ. ಫಸ್ಟು ಆಸ್ಪತ್ರೆಗಳಿಲ್ಲ, ನಮ್ಗೆ ಅನುಕೂಲ ಇಲ್ಲ, ದೂರ ಇದೆ ಅಂದರೆ ಇಮ್ಮಿಡಿಯೇಟಾಗಿ ಸ್ವೀಟಾಗಿರೋ ಮೊಸರು, ಸ್ವೀಟ್ ಅಂದರೆ ಸಕ್ಕರೆ ಬೆರೆಸ್ಬಾರ್ದು. 2 ಸ್ಪೂನ್ ಮೊಸರಿಗೆ 1 ಸ್ಪೂನ್ ಹಾಲನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕಿ, ಅವ್ರಿಗೆ ಇಮ್ಯುನಿಟಿ ಪವರ್ ಕೊಡುತ್ತೆ, ಸ್ವಲ್ಪ ಶಕ್ತಿ ಚೆನ್ನಾಗಿ ಬರುತ್ತೆ, ಇಮಿಡಿಯೇಟಾಗಿ ವಾಮಿಟೇ ನಿಲ್ಲುತ್ತೆ.
ಅಂದರೆ ಮೊಸರು ಗ್ಲೂಕೋಸ್ ಅಂಶ ಇರೋದ್ರಿಂದ ಅವ್ರಿಗೆ ನೀವು ಯಾವುದೇ ವೆಟರ್ನರಿಗೆ ಹೋಗಿ ಮೊಸರನ್ನ ಫಸ್ಟು ಸಜೆಷನ್ ಮಾಡ್ತಾರೆ.
ದಿನಕ್ಕೆ 3 ಸಲ ಕೊಡಬೇಕು. ಹೌದೌದು ಹೌದು.
ಸೊ ಇನ್ನೊಂದ್ಸತಿ ಹೇಳ್ಬಿಡು ಎಷ್ಟೆಷ್ಟು ಕ್ವಾಂಟಿಟಿ.
2 ಸ್ಪೂನ್ ಮೊಸರಿಗೆ 1 ಸ್ಪೂನ್ ಹಾಲು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಡಿ, ತಿಂತಾರೆ. ಇದನ್ನು 3-4 ಸಲ ಕೊಟ್ಟರೆ ವಾಮಿಟ್ ಆಗಲಿ ಲೂಸ್ ಮೋಷನ್ ಆಗಲಿ ನಿಲ್ಲುತ್ತೆ. ಆಮೇಲೆ ಅವ್ರಿಗೆ ನೀರಲ್ಲಿ ಕೂದಲು ಬೀಳ್ತಾ ಇರುತ್ತೆ, ನೋಡ್ಕೋಬೇಕು. ಊಟದಲ್ಲೂ ಕೂದಲು ಬೀಳುತ್ತೆ. ದಿನಕ್ಕೆ 2-3 ಸಲ ಅವರು ತಿನ್ನೋ ಊಟ ಆಗಲಿ ನೀರು ಬೌಲ್ಗಳಾಗಲಿ ಚೇಂಜ್ ಮಾಡಬೇಕು. ಅಟ್ಲೀಸ್ಟ್ ನಾವು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀವಿ ಅಂದರೆ ಅಟ್ಲೀಸ್ಟ್ ಬಂದಿದ ತಕ್ಷಣ ಅದು ತಟ್ಟೆ ಚೇಂಜ್ ಮಾಡ್ಬೇಕು. ಯಾಕಂದ್ರೆ ಅವ್ರ ಕೂದಲು ಊಟದೊಳಗಡೆ ಬಿದ್ದಿರುತ್ತೆ. ಪಾಪ ಅವ್ರು ಹಸುವಿಗೆ ತಿಂತಾರೆ, ಕೂದಲು ಸಮೇತ ತಿಂತಾರೆ, ಕೂದಲು ಅವ್ರಿಗೆ ಮೋಷನಲ್ಲಿ ಹೋಗೋಲ್ಲ, ವಾಮಿಟೇ ಆಗೋದು ಅವ್ರಿಗೆ. ಹಾಗಾಗಿ ತುಂಬ ಎಮರ್ಜೆನ್ಸಿ ಇದ್ರೆ ಆಸ್ಪತ್ರೆಗೆ ಹೋಗಲೇಬೇಕಾಗತ್ತೆ ವೆಟರ್ನರಿಗೆ. ಇಲ್ಲ ನಾನು ಎಮರ್ಜೆನ್ಸಿ ನಮ್ಮ ಮನೇಲೇ ಎಮರ್ಜೆನ್ಸಿ ಮಾಡ್ಕೊಳ್ತೀನಿ ಅಂತಂದರೆ ಮೊಸರು ಸಾಕು. ಹುಳಿ ಇದ್ರೆ ಮುಟ್ಟೋದೇ ಇಲ್ಲ ಮೊಸರು, ನಾವು ಭಾರಿ ಹುಷಾರು.
ಯಾರೋ
ಅದಕ್ಕೆ ಹಾಲು ಮಿಕ್ಸ್ ಮಾಡಿ ಅಂತ ಹೇಳಿದ್ದು.
ಟೇಸ್ಟ್ ಮಾಡ್ಬಿಟ್ಟು ಕೊಡಿ, ಹುಳಿ ಇದ್ರೆ ತಿನ್ನಲ್ಲ, ಹುಳಿ ಇದ್ದೆ ಅಂದರೆ ಒಂಚೂರು ಹಾಲು ಹಾಕ್ಬಿಟ್ಟು ಕೊಟ್ಬಿಡಿ ಅಷ್ಟೇ.
ಹ್ಞೂ ಕರೆಕ್ಟು.
ಏನೋ ಮಾಡ್ತಾವಳೆ ಅವಳು ಕುರ್ಕುನಿ.
ಯಾರಮ್ಮ?
ಅವಳೇನೋ ಮಾಡ್ಕೊತಾಳೆ.
ಮೊನ್ನೆ ಚೆರಿದು ವಿಡಿಯೋ ಹಾಕಿದ್ವಲ್ವಾ, ಕಿವಿ ನೋವಾಗಿತ್ತು ಅಂತ ಹೇಳ್ಬಿಟ್ಟು.
ಹೌದೌದು, 2 ಡೇಸ್ ಡ್ರಾಪ್ಸ್ ಬರ್ಕೊಟ್ಟಿದ್ರು. ಅಂದರೆ ವೆಟ್ ಟಿಶ್ಯೂನಲ್ಲಿ ಇಲ್ಲ ಕಾಟನಲ್ಲಿ ಕ್ಲೀನ್ ಮಾಡಿ ಬಡ್ಡೆಲ್ಲ ಹಾಕ್ಬಿಡಿ, ಡೇಂಜರಸ್ ಅಂತ ಹೇಳಿದ್ರು. ನಾನು ಹಾಕೋದೇ ಇಲ್ಲ, ಬಡ್ಸ್ ಯೂಸ್ ಮಾಡಲ್ಲ ಅವ್ರಿಗೆ. ಕ್ಲೀನಾಗಿ ಕ್ಲೀನ್ ಮಾಡಿದೆ. 2 ದಿನಕ್ಕೆ 3 ಸಲ ಡ್ರಾಪ್ಸ್ ಹಾಕಕ್ಕಿಳಿದೆ, 2 ದಿನ ಹಾಕಿದೆ, ಕ್ಲಿಯರ್ ಆಗೋಯ್ತು. ಫುಲ್ ಆ್ಯಕ್ಟಿವ್ ಆಗ್ಬಿಟ್ಟಿದ್ದಾಳೆ. ಫೀವರ್ ಅಂತೂ ಇರಲಿಲ್ಲ. ಸ್ವಲ್ಪ ಸಪ್ಕಿದ್ಲು, ಕಿವಿ ಹಿಂಗೆ ಅಲ್ಲಾಡ್ಸಿದ್ರೆ ನೀರು ಸೌಂಡ್ ಬರುತ್ತೆ. ಅದು ಇವಾಗ ಶೀತಗಾಲ, ಸ್ವಲ್ಪ ಬಿಸಿಲು ಕಡಿಮೆ ಇರೋದ್ರಿಂದ ಆದಷ್ಟು ಮಕ್ಕಳನ್ನ ಟೆರಸಲ್ಲಿ ಆಟ ಆಡಕ್ಕೆ ಬಿಡಬೇಕು. ಮನೆ ಒಳಗಡೆನೆ ಕಟ್ಟಾಕೋದು, ಕೇಜಲ್ಲಿ ಹಾಕೋದು, ಹಿಂಸೆ ಕೊಡೋದಕ್ಕಿಂತ ಸ್ವಲ್ಪ ಬಿಸಿಲಲ್ಲಿ ಅವರು ಕರ್ಕೊಂಡು ಹೋಗಬೇಕು. ನಮ್ಮ ಹುಡುಗಿ ನೋಡಿ, 8 ವರ್ಷ ಹೆಂಗಿದ್ದಾಳೆ ಹೆಂಗಿದ್ದಾಳೆ ನೋಡಿ <laughs> ಅಂತ ಹೇಳು, ಪರವಾಗಿಲ್ಲ.
ಏಯ್ 7 ವರ್ಷ, 7 ಇಯರ್ಸ್ ಅವಳಿಗೆ ಅಂತ ಏನು ಹೇಳೋದು, ಡೇಟ್ ಆಫ್ ಬರ್ತ್ ನಮ್ಗೆ ಗೊತ್ತಿಲ್ವಾ?
ಚಿನಿಮಾ, ನನ್ನ ಮಗಳು ಬೋನ್ ಸೆಂಟಿಸಿ ಹೆಂಗಿಟ್ಕೊಂಡಿದ್ದಾಳೆ, ಡೆನ್ಸಿಟಿ ಹೆಂಗಿಟ್ಕೊಂಡಿದ್ದಾಳೆ, ಪ್ರತಿಯೊಂದು ಕಿವಿ ಆಗಲಿ, ಮೂಗು, ಕಣ್ಣು ಪ್ರತಿಯೊಂದೂ ಅವಳಿಗೆ ನಾವು ಇಯರ್ಲಿ ಒನ್ಸ್ ಹೆಲ್ತ್ ಚೆಕ್ ಮಾಡಿಸ್ತೀವಿ. ಫಸ್ಟ್ ಕ್ಲಾಸಾಗಿರ್ತಾಳೆ, ಅವಳಿಗೆ ಏನೂ ತೊಂದರೆ ಇಲ್ಲ.
ಇವಾಗ ಇನ್ನು ಯಾರೋ ತುಂಬ ಜನ ತುಂಬ ಥರ ಕಮೆಂಟ್ ಹಾಕಿ ನಿನಗೆ ಡೌಟ್ ಕೇಳ್ತಾನೆ ಇರ್ತಾರಮ್ಮ, ಕ್ಯಾಟ್ ಬಗ್ಗೆ ಹೆಲ್ಪ್ ಆಗುತ್ತೆ ವೀಡಿಯೋಸ್ ಮಾಡಿ ಅಂತ ಕೇಳ್ತಾನೆ ಇರ್ತಾರೆ. ಲಾಂಗ್ ಫಾರ್ಮೇಟು ಮೇಟಿಂಗ್ ಬಗ್ಗೆ ಒಂಚೂರು ಹೇಳ್ಬಿಡು.
ಹ್ಞೂ ಹ್ಞೂ
ಇವಾಗ ಮೇಟಿಂಗ್ ಸೀಸನ್, ಆ್ಯಕ್ಚುಲಿ ಚಳಿಗಾಲದಲ್ಲಿ ಮೇಟಿಂಗ್ ಸೀಸನ್ ಶುರುವಾಗಿರುತ್ತೆ. ಬರೀ ಬೆಕ್ಕದು ಅಂತಲ್ಲ, ಎಲ್ಲ ಪ್ರಾಣಿಗಳದ್ದು ಇವಾಗ ಮೇಟಿಂಗ್ ಸೀಸನ್ನು, ಎಲ್ಲರಿಗೂ ಮೇಟಿಂಗ್ ಸೀಸನ್ ಇರುತ್ತೆ.
ಚಳಿಗಾಲದಲ್ಲಿ ಹೌದು,
ತುಂಬ ಹಠ ಮಾಡ್ತಾ ಇದ್ದಾರೆ, ಹುಡುಗ ಬೇಕೇ ಬೇಕು, ಹುಡುಗಿ ಬೇಕೇ ಬೇಕು ಅಂತ ಹೇಳಿ ಕಮೆಂಟ್ ಹಾಕ್ತಾರೆ. ಅಂಥವ್ರಿಗೆ ಏನು ಹೇಳ್ತೀಯಾ?
ಸಿಂಗಲ್ ಆಗಿರ್ತಾರೆ, ಫೀಮೇಲ್ ಆಗಲಿ ಮೇಲ್ ಆಗಲಿ. ಬೆಕ್ಕಳಲ್ಲಿ ಅವ್ರಿಗೆ ಹುಡುಗ ಸಿಕ್ಕದೇ ಇಲ್ಲ ಅಂತ ಹೇಳಿದ್ರೆ ಆದಷ್ಟು ಸ್ನಾನ ಮಾಡಿಸ್ಬೇಕು ಅವ್ರಿಗೆ. ಅವಾಯ್ಡ್ ಮಾಡೋಕ್ಕೆ ಒಂದು 2-3 ಮೇಟ್ನ ಅವಾಯ್ಡ್ ಮಾಡ್ಬೋದು. ಸ್ನಾನ ಮಾಡಿಸಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಕಾನ್ಸಂಟ್ರೇಟು ಮೈ ನೆಕ್ಕೊಳ್ಳೋದು, ನಿದ್ದೆ ಮಾಡೋದು, ಈ ರೀತಿ ಮಾಡ್ತಾರೆ. ಆವಾಗ ಜಾಸ್ತಿ ಊಟ ಕೊಡಬೇಕು ನಾವು. ಹೀಟಿಗೆ ಬಂದಾಗ ಊಟ ಜಾಸ್ತಿ, ಗ್ರೇವಿ ಅವ್ರು ಏನು ಇಷ್ಟಪಡ್ತಾರೆ ಆ ಊಟನ ಜಾಸ್ತಿ ಕೊಟ್ಟಾಗ ತಿಂದ್ಬಿಟ್ಟು ಮಲ್ಕೊಂಬಿಡ್ತಾರೆ. ಅದು ಫಸ್ಟ್ ಏಡ್ ಅವಾಯ್ಡ್ ಮಾಡೋದಕ್ಕೆ. ಸೆಕೆಂಡ್ ಅವಾಯ್ಡು ಸ್ನಾನ, ಫಸ್ಟು ಊಟ, ಸೆಕೆಂಡು ಫುಡ್ಡು. ಸೆಕೆಂಡು ಮೂರನೇದು ಏನು ಅಂತಂದರೆ ಮೇಟಿಂಗ್ ಪ್ರೋಸೆಸ್ಸು ನ್ಯಾಚುರಲ್ಗೆ ಮನುಷ್ಯನಿಗೆ ಹೆಂಗೆ ಬೇಕು, ಪ್ರತಿಯೊಂದು ಜೀವಿಗಳಿಗೂ ಬೇಕೇ ಬೇಕು ಪಾರ್ಟ್ನರ್ಸು. ಒಂದು ಸಲ ಮೇಟ್ ಮಾಡಿಸಿ ಕಿಟನ್ಸ್ ಎಲ್ಲ ಹಾಕಲಿ, ಆಮೇಲೆ ನೀವು ಫ್ಯಾಮಿಲಿ ಆಪ್ರೇಷನ್ ಮಾಡಿಸ್ಕೋಬೋದು. ಯಾಕಂದರೆ ಅವ್ರು ನ್ಯಾಚುರಲ್ ಪ್ರೋಸೆಸ್ನ ದಯವಿಟ್ಟು ಹಿಂಸೆ ಕೊಟ್ಟು ಆಪ್ರೇಷನ್ ಮಾಡಿಸಿ ನನಗೆ ಪೆಟ್ಟು ಬೇಕು, ಅವ್ರ ಕಿಟನ್ಸ್ ಬೇಡ, ಅವ್ರು ಸಿಂಗಲ್ ಆಗೇ ಇತ್ಕೊಳ್ಳಿ, ನನಗೆ ಏನಕ್ಕೆ ರಿಸ್ಕು, ಇಬ್ಬಿಬ್ರಿಗೆ ಊಟ ಹಾಕಬೇಕು ಅನ್ನೋರು ಇದ್ದಾರೆ. ಊಟ ಜಾಸ್ತಿ ಎಕ್ಸ್ಪೆನ್ಸಿವ್ ಜಾಸ್ತಿ ಅಂತ ಹೇಳೋರು ಇದ್ದಾರೆ, ನಾನು ಕೇಳಿಸ್ಕೊತೀನಿ. ಆದಷ್ಟು ಒನ್ ಟ್ರಿಪ್ ಮೇಟಿಂಗ್ ಮಾಡಿಸಿ. ಮೇಟಿಂಗನ್ನು ಕೂಡ ರೆಂಟಲ್ ಸಿಗುತ್ತೆ, ಒಂದು ದಿನಕ್ಕೆ 1,000, 500 ರೂಪಾಯಿಂದ 2-3 ಸಾವಿರ ರೂಪಾಯಿ ತನಕ ಬ್ರೀಡು, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬ್ರೀಡು, ಅವ್ರು ಏನೇನೋ ಅವಾರ್ಡ್ ತೊಗೊಂಡಿದ್ರು ಅದ್ರ ಮೇಲೂ ಕೂಡ ಮೀಟಿಂಗಲ್ಲಿ ದುಡ್ಡು ಬರುತ್ತೆ. ಪರ್ ಡೇಗೆ ಅವರು 500 ರೂಪಾಯಿಂದ ಕೊಡಬೇಕು, ಮೀಟಿಂಗ್ಗೆ 1,000 ರೂಪಾಯಿ ತನಕನೂ ಇದೆ, ಡಿಪೆಂಡ್ ಆನ್ ಬೆಕ್ಕಳಲ್ಲಿ.
3-4 ದಿನ ಮೇಟ್ ಮಾಡಿಸ್ಲೇಬೇಕು. 3-4 ದಿನ ಅವು ಪಾಡವು ಮಾಡ್ತಾರೆ, ಯಾರೇನು ಏನು ಫೋರ್ಸ್ ಮಾಡೋಂಗಿಲ್ಲ, ನಾವೇನು ಏನು ಇಟ್ಕೊಳ್ಳೋಂಗಿಲ್ಲ, ಅವ್ರ ಪಾಡವರು. ಆದರೆ 9 ತಿಂಗಳು ಹುಡುಗಿಗೆ ಆಗಿರಬೇಕು, ಹುಡುಗನಿಗೆ 12 ತಿಂಗಳು ಆದಮೇಲೆ ಮೇಟಿಂಗ್ ಮಾಡೋದು. ಅವನೆಷ್ಟೇ ದಷ್ಟಪುಷ್ಟವಾಗಿದ್ರು ಮೇಟಿಂಗ್ ಮಾಡಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಸುಮ್ಮನೆ ಹೋಗ್ತಾರೆ, ವಾಪಸ್ ಬರ್ತಾರೆ, ಬೆನ್ನ ಕತ್ತತ್ರ ಕಚ್ತಾರೆ. ಸ್ವಲ್ಪ ಅವರು ಪ್ರಾಕ್ಟೀಸ್ ಮಾಡ್ಕೋತಾ ಇರ್ತಾರೆ ಮೇಟಿಂಗ್ ಮಾಡೋ ಪ್ರೋಸೆಸ್ನ. ಆದರೆ 12 ತಿಂಗಳು ಹುಡುಗನು ತುಂಬಲೇಬೇಕು. ಹುಡುಗಿ ಆದರೆ 9 ತಿಂಗಳಿಗೆ ಬಂದ್ಬಿಡ್ತಾಳೆ. 9 ತಿಂಗಳಿಗೆ ಮೇಟ್ ಮಾಡಿಸ್ಬಾರ್ದು. ಹುಡುಗಿ ವೀಕ್ ಇದ್ದರೆ ಒಂದು 2 ಟ್ರಿಪ್ ಎತ್ತಿದ ತಕ್ಷಣ 1 kg ಇಳಿದು ಬಿಡ್ತಾಳೆ.
ಓಕೆ, ಸೊ ಇವಾಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ.
ಹೇರ್ ಫಾಲ್ ಅಂತೂ ದಿನಕ್ಕೆ ಒಂದು 5 ಜನ ಮಿನಿಮಮ್ ಕೇಳ್ತಾರೆ ಹೇರ್ ಫಾಲ್ನ. ಮೇಯ್ನಾಗಿ ನಾನು ಹೇಳೋದು, ಡೈಲಿ ಕೂಮ್ ಮಾಡಬೇಕು. ಡೈಲಿ ತಲೆಯಿಂದ ಹಿಡಿದು ಹಿಂಭಾಗದ ತನಕ ಕಾಲ ಹತ್ರ ಎಲ್ಲ ಇಲ್ಲಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು, ಹೈಜಿನಿಕ್ ಮಾಡಬೇಕು. ವೆಯ್ಟ್ ಲಾಸ್ ಆಗೋಗುತ್ತೆ. ಕೂದಲು ದುರಿದ್ರೆ ಮೊದಲು ಫಂಗಲ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಫಂಗಲ್ ಆದರೆ ಮಾತ್ರ ಹೇರ್ ಫಾಲ್ ಆಗುತ್ತೆ. ಇಲ್ಲಾಂದರೆ ಅವ್ರಿಗೆ ಫುಡ್ ಏನೋ ಅಲರ್ಜಿ ಆಗ್ತಾ ಇದ್ರೆ ಹೇರ್ ಫಾಲ್ ಆಗುತ್ತೆ, ಕ್ಲೈಮೇಟ್ಗೂ ಹೇರ್ ಫಾಲ್ ಆಗುತ್ತೆ. ನೀವು ಹೈಜಿನಿಕ್ ಆಗಿ ನೋಡ್ಕೊಳ್ಳಲ್ಲ ಅಂದರೆ ಫುಲ್ ಬಾಡಿ ನಾಟಾಗಿ ಗಂಟು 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 ಗಂಟಾಗುತ್ತೆ. ಆ ಜಾಗದಲ್ಲಿ ಏನ್ಗಳು ಸಿಗಾಕೊಳ್ಳುತ್ತೆ, ಏನಂದರೆ ಫ್ಲೀಸ್ ಅಂತ, ಆ ನಾಟ್ ಒಳಗಡೆ ಫ್ಲೀಸ್ ಆಗುತ್ತೆ, ಅದು ಫುಲ್ ಚಿಟ್ಟೆ ಆಗುತ್ತೆ. ಮನೇಲಿ ಬೇರೆಯವ್ರಿಗೂ ಇನ್ಫೆಕ್ಷನ್ ಆಗುತ್ತೆ, ಮನುಷ್ಯನಿಗೂ ಆಗುತ್ತೆ, ಮಕ್ಕಳಿಗೆ. ಆದ್ರಿಂದ ಆದಷ್ಟು ನೀವು ಹೇರ್ ಫಾಲ್ ಆಗುತ್ತೆ ಅನ್ನೋರು ಫುಲ್ ಲಯನ್ ಟ್ರಿಮ್ ಮಾಡಿಸಿ, ತುಂಬ ಒಳ್ಳೆಯದು. ಸ್ನಾನ ಮಾಡಿಸ್ಬೇಕು ಮೇಯ್ನ್, 15 ದಿನಕ್ಕೊಂದ್ಸಲ ಸ್ನಾನ ಮಾಡಿಸ್ಬೇಕು. ಬಿಸಿಲಲ್ಲಿ ಬಿಡಬೇಕು, ಬೆಕ್ಕಾಗಲಿ ನಾಯಿ ಆಗಲಿ ಜಾಸ್ತಿ ಬಿಸಿಲಲ್ಲಿ ಬಿಡಿ. ಆದಷ್ಟು ಅವ್ರಿಗೆ ವಿಟಮಿನ್ ಬೇಕೇ ಬೇಕು. ಕೇಜಲ್ಲಿ ಹಾಕಿ ಹಿಂಸೆ ಕೂಡ. ಆಮೇಲೆ ಬೆಲ್ಟು, ಈ ಜಾಗದಲ್ಲಿ ಬೆಲ್ಟ್ ಹಾಕಿ ಹಾಕಿ ಆ ಜಾಗದಲ್ಲಿ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಕೆರೆದು ಕೆರೆದು ಗಾಯನೂ ಮಾಡ್ಕೋತಾರೆ, ಅಲ್ಲಿ ಹೇರ್ ಫಾಲು ಆಗುತ್ತೆ. ಹಾಗಾಗಿ ಫುಡ್ನ ನೋಡ್ಕೊಳ್ಳಿ ರೆಗ್ಯುಲರ್ ಆಗಿ, ಸ್ನಾನ ಮಾಡಿಸಿ, ಬಿಸಿಲು ಕಳಿಸಿ, ಡೈಲಿ ಕೂಮ್ ಮಾಡಿ, ಏನಿದೆ ಚೆಕ್ ಮಾಡಿ. ಗಂಟುಗಳಾಗಿರುತ್ತೆ, ಮೈ ಪೂರ್ತಿ ಗಂಟಾಗಿರುತ್ತೆ. ಅದು ಅವ್ರಿಗೆ ಅಯ್ಯೋ ನನ್ನ ಮಗು ಎಷ್ಟು ವೆಯ್ಟ್ ಇದೆ ಅಂತಾರೆ, ಅದ್ರ ಫುಲ್ ಗಂಟಾಗಿರೋದೇ ವೆಯ್ಟ್ ಅರ್ಧ ಇರುತ್ತೆ. ಮಗುನ ಹಾಳು ಮಾಡಿಬಿಡುತ್ತೆ, ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ ಅಷ್ಟೇ. ಅದಕ್ಕೆ ಎಲ್ಲ ಕ್ಲೀನಾಗಿ ನೋಡ್ಕೋಬೇಕು. ನಾವು ಸಾಕ್ಬಿಡ್ತೀವಿ ಅನ್ನೋದು ಟೈಮ್ ಪಾಸ್ಗಲ್ಲ ಇವ್ರನ್ನ ನಾವು ಸಾಕೋದು. ಇವ್ರಿಗೆ ನಾವು ನಮ್ಮ ಪ್ರೀತಿ ಜೊತೆಗೆ ಕೇರ್ ಮಾಡಬೇಕು ಜಾಸ್ತಿ ಅವ್ರನ್ನ.
ಓಕೆ, ಸೊ ನಿಮ್ಮ ಪ್ರಶ್ನೆಗಳಿಗೆ ಇವಾಗ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾವು ಅದಕ್ಕೆ ಉತ್ತರ ಖಂಡಿತ ಕೊಡ್ತೀವಿ.
ನಾನು ಆಲ್ರೆಡಿ ರೀಲ್ಸಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ಕಮೆಂಟ್ ಮಾಡ್ತಾ ಇರ್ತೀನಿ. ಇವಾಗ ಕಿಟನ್ಸ್ ಹಾಕಿದ ತಕ್ಷಣ ತಾಯಿ ಡೆತ್ ಆಗಿಬಿಡ್ತಾಳೆ, ಕಿಟನ್ಸ್ಗೆ ಫೀಡಿಂಗ್ ಇರೋದಿಲ್ಲ, ಅವ್ರನ್ನ ಹೆಂಗೆ ನೋಡ್ಕೋಬೇಕು ಅಂದ್ರೆ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ ನಾನು.
ಡನ್, ಸಿಗೋಣ ಇನ್ನೊಂದು ಎಪಿಸೋಡಲ್ಲಿ. ಬಾಯ್.
ಬಾಯ್.